ಆತ್ಮೀಯ ಮಿತ್ರರೇ, ನಮ್ಮ ಒಂದು ಸಾಹಿತ್ಯದ ಸಿಂಚನದಲ್ಲಿ ಒಂದು ಭಕ್ತಿಗೀತೆಗಳಿಗೆ, ಭಜನೆಗಳಿಗೆ ತನ್ನದೇ ಆದಂಥ ಒಂದು ಮಹತ್ವವಿದೆ. ಆ ಒಂದು ಗೀತೆಗಳನ್ನು ಹಾಡ್ತಾ ಇದ್ದರೆ ಮನಸ್ಸಿನ ಎಲ್ಲ ಗೊಂದಲಗಳು ನಿವಾರಣೆಯಾಗಿ ಮನಸ್ಸಿನಲ್ಲಿ ಒಂದು ಶಾಂತಿ ನೆಲೆಸಲು ಸಾಧ್ಯವಾಗುತ್ತದೆ. ಅಂತಹ ಒಂದು ಭಕ್ತಿಗೀತೆಯನ್ನು ಹಾಡ್ತಕ್ಕಂಥ ಪುಟ್ಟ ಪ್ರಯತ್ನವನ್ನು ಮಾಡೋಣ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಒಕ್ಕಲಿಗರ ಮುತ್ತಪ್ಪನ ಮನೆಯ ಒಕ್ಕಾಲುತನವ ಕಂಡು, ಒಕ್ಕಲಿಗರ ಮುತ್ತಪ್ಪನ ಮನೆಯ ಒಕ್ಕಾಲುತನವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ ತೈತೊಂ ತೈತೊಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಕುಂಬರ ಗುಂಡಣ್ಣನ ಮನೆಯ ಕುಡುಕೆಯ ಶಬ್ದವ ಕೇಳಿ, ಕುಂಬರ ಗುಂಡಣ್ಣನ ಮನೆಯ ಕುಡುಕೆಯ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಅಡಪ ದಪ್ಪಯ್ಯನ ಮನೆಯ ಢೋಲಿನ ಶಬ್ದವ ಕೇಳಿ, ಅಡಪ ದಪ್ಪಯ್ಯನ ಮನೆಯ ಢೋಲಿನ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಮಡಿವಳ ಮಾಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಮಡಿವಳ ಮಾಚಯ್ಯನ ಮನೆಯ ಮಡಿಯ ಚಂದಾವ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ.
ಕುರುಬರ ಬೀರಪ್ಪನ ಮನೆಯ ಗದ್ದಿಗೆ ಸಿಂಗಾರ ಕಂಡು, ಕುರುಬರ ಬೀರಪ್ಪನ ಮನೆಯ ಗದ್ದಿಗೆ ಸಿಂಗಾರ ಕಂಡು, ಶಿವನು ಕೈಲಾಸದಲ್ಲೇ ಹರನು ಕೈಲಾಸದಲ್ಲೇ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲೌರ್ಯಾರ್ಯಾರೋ, ಶಿವನ ನಿನ್ನಾಟ ಬಲ್ಲೌರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೌರ್ಯಾರ್ಯಾರೋ, ಶಿವನ ನಿನ್ನಾಟ ಬಲ್ಲೌರ್ಯಾರ್ಯಾರೋ. ಓಲೆರವನ್ನಯ್ಯನ ಮನೆಯ ತಮಟೆಯ ಶಬ್ದವ ಕೇಳಿ, ಓಲೆರವನ್ನಯ್ಯನ ಮನೆಯ ತಮಟೆಯ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲೌರ್ಯಾರ್ಯಾರೋ, ಶಿವನ ನಿನ್ನಾಟ ಬಲ್ಲೌರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೌರ್ಯಾರ್ಯಾರೋ, ಶಿವನ ನಿನ್ನಾಟ ಬಲ್ಲೌರ್ಯಾರ್ಯಾರೋ. ಮಾದಿಗರ ಹರಳಯ್ಯನ ಮನೆಯ ಹಂಬಾಲಿ ರುಚಿಯ ಕಂಡು, ಮಾದಿಗರ ಹರಳಯ್ಯನ ಮನೆಯ ಹಂಬಾಲಿ ರುಚಿಯ ಕಂಡು, ಶಿವನು ಕೈಲಾಸದಲ್ಲೇ ಹರನು ಕೈಲಾಸದಲ್ಲೇ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲೌರ್ಯಾರ್ಯಾರೋ, ಶಿವನ ನಿನ್ನಾಟ ಬಲ್ಲೌರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೌರ್ಯಾರ್ಯಾರೋ, ಶಿವನ ನಿನ್ನಾಟ ಬಲ್ಲೌರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೌರ್ಯಾರ್ಯಾರೋ, ಶಿವನ ನಿನ್ನಾಟ ಬಲ್ಲೌರ್ಯಾರ್ಯಾರೋ, ಶಿವನ ನಿನ್ನಾಟ ಬಲ್ಲೌರ್ಯಾರ್ಯಾರೋ. ವಂದನೆಗಳು.